ದುಷ್ಟರಕ್ಕಸರ ದಮನ ಮಾಡಿದಂತವಳೇ, ದುಷ್ಟರಕ್ಕಸರ ದಮನ ಮಾಡಿದಂತವಳೇ, ಶ್ರೇಷ್ಠ ದೇವತೆಗಳಿಗೆ ಹರುಷವ ನೀಡಿದಂತವಳೇ, ಶ್ರೇಷ್ಠ ದೇವತೆಗಳಿಗೆ ಹರುಷವ ನೀಡಿದಂತವಳೇ. ತಾಯಿ ಬಾರಮ್ಮ ದುರ್ಗಾದೇವಿ ಬಾರಮ್ಮ, ತಾಯಿ ಬಾರಮ್ಮ ಗ್ರಾಮದೇವಿ ಬಾರಮ್ಮ, ಕಾಯಿ ಕರ್ಪೂರ ನಿನ್ನಯ ಪಾದಕ್ಕೆ ಅರ್ಪಿಸುವೆ ನಮ್ಮ, ಕಾಯಿ ಕರ್ಪೂರ ನಿನ್ನಯ ಪಾದಕ್ಕೆ ಅರ್ಪಿಸುವೆ ನಮ್ಮ. ಹತ್ತು ಅವತಾರ ಎಲ್ಲವೂ ನಿನ್ನದೇ ತಾಯಮ್ಮ, ಹತ್ತು ಅವತಾರ ಎಲ್ಲವೂ ನಿನ್ನದೇ ತಾಯಮ್ಮ, ಮುಕ್ತ ಶ್ರೀ ಗುರು ಚಿಂತನೀಶನ ಶಕ್ತಿ ನಿನದಮ್ಮ, ಮುಕ್ತ ಶ್ರೀ ಗುರು ಚಿಂತನೀಶನ ಶಕ್ತಿ ನಿನದಮ್ಮ. ತಾಯಿ ಬಾರಮ್ಮ ದುರ್ಗಾದೇವಿ ಬಾರಮ್ಮ, ತಾಯಿ ಬಾರಮ್ಮ ಗ್ರಾಮದೇವಿ ಬಾರಮ್ಮ, ಕಾಯಿ ಕರ್ಪೂರ ನಿನ್ನಯ ಪಾದಕ್ಕೆ ಅರ್ಪಿಸುವೆ ನಮ್ಮ, ಕಾಯಿ ಕರ್ಪೂರ ನಿನ್ನಯ ಪಾದಕ್ಕೆ ಅರ್ಪಿಸುವೆ ನಮ್ಮ, ಅರ್ಪಿಸುವೆ ನಮ್ಮ, ಅರ್ಪಿಸುವೆ ನಮ್ಮ.
ಬಹಳ ಸುಸ್ವರವಾಗಿ ಪ್ರಾರ್ಥನೆಯನ್ನ ಗ್ರಾಮ ದೇವಿಯ ಮೇಲೆ ಬಹಳಷ್ಟು ಇಂಪಾಗಿ ಹಾಡಿರ್ತಕ್ಕಂಥ ಸಹೋದರಿ ಶಾಂಭವಿ ಹಾಗೆ ಸಾಥ್ ನೀಡಿರ್ತಕ್ಕಂಥ ತಬಲಾಜಿಯವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ನಾನು ಎರಡನೇ ದಿನಕ್ಕೆ ಅರ್ಪಿಸ್ತಾ ಇದ್ದೇನೆ.
ಏ ಸಮಯ ಅವ್ನು ಸರ್ಸವ್ ಹಿರಿಯಣ ಆಕೆ ಸರ್ಲತ್ತ.
ಹಾಗೇನೆ ಈ ದಿನ ಈ ಒಂದು ಕಾರ್ಯಕ್ರಮದ ನಮ್ಮ ಉಪಸ್ಥಿತರಿರುವಂತಹ ತಾಯಿ ಮಾತೋಶ್ರೀ ಶಿವದೇವಿ ತಾಯಿ ಚನ್ನರಸ್ ಚನ್ನರಸಬೇಂದ್ರ ಲೀಲಾಮಠ ಮದನಬಾಯಿ ತಾಯಿಯವರು ಈ ದಿನದ ಒಂದು ಗಣ ಉಪಸ್ಥಿತಿಯನ್ನ ಈ ನಮ್ಮ ಕಾರ್ಯಕ್ರಮದಲ್ಲಿ ವಹಿಸಿದ್ದಾರೆ.
ಇದು ಬತ್.
ಅವರಿಂದನೂ ಕೂಡ ಇವತ್ತು ನಮಗೆ ವಚನ ಅಮೃತ ಹಾಗೆ ಒಂದು ಆಶೀರ್ವಾದದ ನುಡಿಗಳು ನಮಗೆ ಇವತ್ತು ಸಿಗ್ತಾ ಇದೆ. ಆ ತಾಯಿಯವರನ್ನ ನಾನು ಗ್ರಾಮದ ಸಮಸ್ತ ಜನತೆಯ ಪರವಾಗಿ, ಭಕ್ತ ಸಂಕುಲದ ಪರವಾಗಿ, ಹಾಗೇನೆ ಎಲ್ಲ ಗ್ರಾಮದ ಶರಣ ತಂದೆ ತಂದೆ ತಾಯಿಗಳ ಪರವಾಗಿ ನಾನು ಈ ಒಂದು ವೇದಿಕೆಗೆ ಹಾಗೇನೆ ಈ ಗ್ರಾಮಕ್ಕೆ ನಾನು ಪೂಜ್ಯ ಮಾತೋಶ್ರೀ ಶಿವದೇವಿ ತಾಯಿ ಚನ್ನಬಸವೇಂದ್ರ ಲೀಲಾಮತ ಮದನಬಾಯಿ ಅವರನ್ನ ನಾನು ಭಕ್ತಿಯಿಂದ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹೊರಗೋಗಿ ಹೊರಗೋಗಿ. ಓಯ್ ಬಶ್ಯಾ.
ಸ್ವಾಗತ, ಸುಸ್ವಾಗತ. ಹಾಗೇನೆ ಅವರನ್ನ ಇವತ್ತು ಭಕ್ತಿಯಿಂದ ಶ್ರದ್ಧೆಯಿಂದ ಅವರನ್ನ ಸ್ವಾಗತಿಸಬೇಕು ಅಂತ ಇವತ್ತು ಎರಡನೇ ದಿನದ ಒಂದು ಉಡಿ ತುಂಬುವಂತ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಕುಲಕರ್ಣಿ ಬಂಧುಗಳ ಪರವಾಗಿ ಕುಲಕರ್ಣಿ ಬಂಧುಗಳ ಪರವಾಗಿ ಅವರ ಕುಟುಂಬದ ಕುಮಾರಿಯರು ವೈಷ್ಣವಿ ಕುಲಕರ್ಣಿ ಹಾಗೇನೆ ಸುಜಾತಾ ಕುಲಕರ್ಣಿ ಅವರು ಮಾತೋಶ್ರೀ ಅವರನ್ನ ಭಕ್ತಿಯಿಂದ ವೇದಿಕೆಗೆ ಅವರನ್ನ ಮಾಲಾರ್ಪಣೆ ಮತ್ತು ಭಕ್ತಿಯ ಗೌರವ ಸಮವರ್ ಸಮರ್ಪಣೆಯೊಂದಿಗೆ ಅವರನ್ನ ವೇದಿಕೆಗೆ ಅವರನ್ನ ಸ್ವಾಗತಿಸಬೇಕು ಅಂತ ನಾನು ಸಹೋದರಿಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇದೀಗ ಈ ದಿನದ ಒಂದು ಉಪಸ್ಥಿತಿ ಮತ್ತು ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಮಾತೋಶ್ರೀ ಶಿವದೇವಿ ತಾಯಿ ಚನ್ನಬಸವೇಂದ್ರ ಲೀಲಾಮತ ಮದನಬಾವಿ ಇವರಿಗೆ ಇದೀಗ ವೇದಿಕೆ ಮೇಲೆ ಸ್ವಾಗತ. ಹಾಗೇನೆ ಗೌರವ ಸಮರ್ಪಣೆಯನ್ನ ಈ ದಿನ ಎರಡನೇ ದಿನದ ಉಡಿ ತುಂಬುವ ಕಾರ್ಯಕ್ರಮವನ್ನ ವಹಿಸಿರ್ತಕ್ಕಂಥ ಕುಲಕರ್ಣಿ ಬಂಧುಗಳು, ಆ ಒಂದು ಕುಲ್ ಕುಲಕರ್ಣಿ ಬಂಧುಗಳ ಸುಪುತ್ರಿಯರಾಗಿರ್ತಕ್ಕಂಥ ಸುಜಾತಾ ಕುಲಕರ್ಣಿ ಹಾಗೇನೆ ವೈಷ್ಣವಿ ಕುಲಕರ್ಣಿ ಅವರು ಇದೀಗ ಭಕ್ತಿಯಿಂದ ಶ್ರದ್ಧೆಯಿಂದ ಬಹಳಷ್ಟು ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಲಕ್ಕುಂಡಿ ಗ್ರಾಮದ ಯಾವತ್ತೂ ಶರಣ ತಂದೆ ತಾಯಿಗಳಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ಳೋದೇನೆಂದ್ರೆ, ತಾವು ಆ ಕಡೆ ಈ ಕಡೆ ನಿಲ್ಲದೆ ತಾವು ಮುಂದ್ಗಡೆ ಬಂದು ಕೊಡ್ತಾರೆ, ಇನ್ನೂ ವೇದಿಕೆ ಸುಂದರವಾಗ್ತದ, ಸ್ವರ್ಗವಾಗ್ತದ ಅನ್ನುವಂಥ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಈ ಒಂದು ಎರಡನೇ ದಿನದ ಕಾರ್ಯಕ್ರಮದ ಪ್ರವಚನ ಪಟುಗಳಾಗಿರ್ತಕ್ಕಂಥ ಶ್ರೀ ಸೋಮಲಿಂಗ ಶಾಸ್ತ್ರಿಗಳು ಮುಗುಳಿಹಾಳ್ ಕೀರ್ತನ ಕೇಸರಿಗಳು ಇವರನ್ನು ಕೂಡ ಎರಡನೇ ದಿನದ ಈ ವೇದಿಕೆಗೆ ಅವರನ್ನು ನಾನು ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು. ಹಾಗೇನೆ ಈ ಒಂದು ಕಾರ್ಯಕ್ರಮದ ಮೂರನೇ ದಿನದ ಈ ಒಂದು ಎರಡನೇ ದಿನದ ಈ ಒಂದು ಕಾರ್ಯಕ್ರಮದ ಸಂಗೀತ ಸೇವೆಯನ್ನು ಪ್ರಾರಂಭಿಸಿರ್ತಕ್ಕಂತಹ ಸಹೋದರಿ ಶಾಂಭವಿ ಇವರಿಗೂ ಕೂಡ ವೈಷ್ಣವಿ ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಸಹೋದರಿಯರನ್ನ ಎರಡನೇ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆ ಸಹೋದರ ರಂಗನಾಥ್ ಸಹೋದರ ರಂಗನಾಥ್ ತಬಲಾ ವಾದಕರು ಅವರನ್ನು ಕೂಡ ವೇದಿಕೆ ಮೇಲೆ ಸಂತೋಷ್ ಕುಲಕರ್ಣಿ ಅವರು ಸಂತೋಷ್ ಕುಲಕರ್ಣಿ ಅವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ತಬಲಾ ಸಾಥ್ ನೀಡುವಂತಹ ರಂಗನಾಥ್ ಅವರನ್ನು ಕೂಡ ವೇದಿಕೆಗೆ ಬಹಳ ಪ್ರೀತಿಯಿಂದ ಈಗ ಸ್ವಾಗತವನ್ನ ಮಾಡ್ತಾ ಇದ್ದಾರೆ. ದಯಮಾಡಿ ಅವರನ್ನು ಸ್ವಾಗತಿಸಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದ ಧ್ವನಿವರ್ಧಕದ ಸೇವೆಯನ್ನ ಬಹಳ ನಿಷ್ಠೆಯಿಂದ ನೆರವೇರಿಸಿರುವಂತಹ ಸಹೋದರ ಕಾರ್ತಿಕ್ ಸಹೋದರ ಕಾರ್ತಿಕ್ ಅವರನ್ನು ಕೂಡ ನಾನು ವೇದಿಕೆಗೆ ಬರಮಾಡ್ತಾ ಇದ್ದೇನೆ.
ಏ ಮ್ಯಾ ಸಾಗ್ಯಾ ಸರ್ಲ ಹೊರಗ.
ಕಾರ್ತಿಕ್ ಅವರನ್ನು ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಇದೀಗ ಎರಡನೇ ದಿನದ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಪ್ರವಚನವನ್ನ ಇದೀಗ ದೇವಿಯ ಮಹಾತ್ಮೆಯ ಗ್ರಂಥ ಪೂಜೆಯ ಕಾರ್ಯಕ್ರಮ ವೇದಿಕೆ ಮೇಲೆ ನೆರವೇರ್ತಾ ಇದೆ. ಕಾರಣ ಆ ಪೂಜೆ ನೆರವೇರ್ತಾ ಮಹೇಶ್ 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 ಬಡಿಗೇರ್ ಬರೀ ಬೇಗ ಬನ್ನಿ. ಗ್ರಂಥ ಪೂಜೆ ಬೇಗ ಬನ್ನಿ. ಇಲ್ಲಿ ನಿಲ್ಬೇಕು. ಸಾಕು ಸಾಕು.
ಅಜ ಅಜ ಕೆಡುವ.
ಇದೀಗ ದೇವಿಯ ಮಹಾತ್ಮೆಯ ಗ್ರಂಥ ಪೂಜಾ ಕಾರ್ಯಕ್ರಮ ವೇದಿಕೆ ಮೇಲೆ ನೆರವೇರ್ತಾ ಇದೆ. ನಂತರ ಇದೀಗ ಸೋಮಲಿಂಗ ಶಾಸ್ತ್ರಿಗಳು ಮುಗಳಿಯಾಳ್ ಕೀರ್ತನೆ ಕೇಸರಿಯವರಿಂದ ಈ ಎರಡನೇ ದಿನದ ದೇವಿಯ ಪಾರಾಯಣ ನೆರವೇರ್ತದೆ. ಶಾಂತ ರೀತಿಯಿಂದ ಈ ಒಂದು ಭಕ್ತಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ. ದೇವಿಯ ಮಹಾತ್ಮೆಯನ್ನ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆಲಿಸೋಣ ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ಬಂದಂತವರು ಹಾಗೆ ಸುಮ್ಮನೆ ಕೂತ್ಕೊಂಡ್ಬಿಡಬೇಕು. ಹಿಂದೆ ಹಾಗೆ ಸುಮ್ಮನೆ ಕೂತ್ಕೊಳ್ತಾ ಇದ್ರಿಂದ ಶಾಂತತೆ ಕಾಪಾಡಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಯಾವತ್ತು ಲಕ್ಕುಂಡಿ ಗ್ರಾಮದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ಕಡೆ ಈ ಕಡೆ ಓಡಾಡದೆ ತಾವೆಲ್ಲರೂ ಒಂದು ಕಡೆ ಸುಮ್ಮನೆ ಕೂತ್ಕೊಂಡ್ಬಿಡ್ಬೇಕು. ಲಕ್ಕುಂಡಿ ಗ್ರಾಮದ ಯಾವತ್ತೂ ಮಕ್ಕಳು ತಾವು ಒಂದು ಕಡೆ ಸುಮ್ಮನೆ ಕೂತ್ಕೊಳ್ಬೇಕು.
ಏ ತಳ ಕುಂದ್ರಲೆ, ತಳ ಕುಂದ್ರ.
Hello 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 master hello. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಮಾಸ್ಟರ್ ಕ್ಲಿಯರ್ ಓಕೆ.